ಯಾವುದೇ ರೀತಿ ಇಂಜಿನಿಯರ್ ಸಪೋರ್ಟ್ ಇಲ್ಲದನ ಭಾಳಷ್ಟು ಮನೆಗಳು ಕಟ್ಟೇನಿ. ಅದ್ರೊಳಗಿನ ನಾಲ್ಕು ಮನೆ ತೋರಿಸ್ತಾನು, ನೋಡೋಣ ಬರ್ರಿ.
ನಮಸ್ಕಾರ ರೀ, ನಾ Dundappa Mestri. ಬರೀ ಈಗ ನಾ ಈ ಚಾನಲ್ದಾಗ ಎರಡ ವಿಡಿಯೋ ಹಾಕೇನ್ರಿ. ಅದು ಪತ್ರಾಸ್ ಮನಿ. ನನಗ್ ಬಾಳ ಸಪೋರ್ಟ್ ಮಾಡಿ ಬಾಳ ನನಗ್ ಪ್ರೀತಿ ಪ್ರೋತ್ಸಾಹ ತೋರ್ಸತ್ತಾರ. ಇದ ತರ ನಿಮ್ ಪ್ರೀತಿ ಪ್ರೋತ್ಸಾಹ ಇರ್ಲಿ. ನೀವು ಕೇಳೋ ಪ್ರಶ್ನೆಗಳಿಗೆ ನಾ ಇವತ್ತು ಉತ್ತರ ಕೊಡ್ಬೇಕಂತ ಬಂದೇನಿ. ನೀವು ಪ್ರಶ್ನೆ ಕೇಳೋದು ನಾ ಸುಮ್ ಕುಂಡ್ರದು ಅದು ಸರಿ ಇರ್ತದ. ವಿಡಿಯೋ ಹಾಕೇನಿ ಅಂದ್ರ ನೀವು ಕೇಳಿರೋ ಪ್ರಶ್ನೆಗಳಿಗೆ ನಾ ಉತ್ತರ ಕೊಡ್ಬೇಕಾಗಿರ್ತೈತಿ. ನೀವ್ ಏನೇನ್ ಪ್ರಶ್ನೆಗಳೆಲ್ಲ ನನ್ನ ಕಮೆಂಟ್ಸ್ ಮುಖಾಂತರ ಕೇಳಿರ್ಲ, ಎಲ್ಲಾ ಪ್ರಶ್ನೆಗೂ ಈ ವಿಡಿಯೋ ಪೂರ್ತಿ ನೋಡ್ರಿ ಅಂದ್ರ ಉತ್ತರ ನಿಮ್ಗೆ ಸಿಗತೈತಿ. ನೀವ್ ಏನ್ ಕೇಳಿರಿ ಅಂದ್ರ ನೀವ್ ಯಾವ ಊರವ್ರ, ಮತ್ತ ನಮ್ದೊಂದ್ ಮನಿ ಕಟ್ಟೋದೈತಿ, ಕಟ್ಟಿ ಕೊಡ್ತೀರೇನ, ನಿಮ್ ಫೋನ್ ನಂಬರ್ ಕೊಡ್ರಿ.
ನೀವು ಕೇಳಿರೋ ಪ್ರಶ್ನೆಗೆ ಉತ್ತರನ ಕೊಡ್ತಾನೆ ರೀ, ಫೋನ್ ನಂಬರ್ ಕೊಡ್ತಾನು. ಅದಕ್ಕೆ ತಪ್ಪ ಇಲ್ಲ. ನಮ್ಮ ಗೌಂಡ್ಯಾರು ಎಷ್ಟು ಅದಾರೋ, ಅವ್ರು ಏನೇನು ಮಾಡ್ತಾರೋ, ಯಾವ ಟೈಪ್ ನೋಡೋಣ ಬರ್ರಿ.
ಇಲ್ಲಿ ಅದಾರ ನೋಡ್ರಿ ನಮ್ ಗೌಂಡಿ ಹುಡುಗರು, ಗೌಂಡ್ಯಾರು ಮತ್ತು ಲೇಬರ್ಗಳು ಅಷ್ಟೇ ರೀ ಇವ್ರ. ಸೆಂಟ್ರಿಂಗ್ ದವ್ರ ಇದ್ರೊಳಗೆ ಯಾರಿಲ್ಲ. ಸೆಂಟ್ರಿಂಗ್ ದವ್ರ ನನಗೆ ಯಾವಾಗ ಬೇಕು ಅವಾಗ ಕರೆಸ್ಕೊಂಡಿರ್ತಾನ, ಆಮೇಲೆ ಸೂಟಿ ಮಾಡ್ಸಿರ್ತಾನ್ರಿ. ಇನ್ನ ಗೌಂಡಿ ಟೀಮ್ ಅದಾರ ನಮ್ಮ ಹುಡುಗರು ನಾಲ್ಕೈದ್ ಮಂದಿ, ಅವರು ಸೂಟಿ ಮಾಡ್ಯಾರ, ಇವತ್ ಬಂದಿಲ್ಲ. ಇವ್ರೆಲ್ಲಾ ಇವತ್ ಕೆಲ್ಸಕ್ ಬಂದವ್ರ ರೀ. ನಾಲ್ಕ್ ಜನ ನನ್ನ ಮೇಸ್ತ್ರಿ ಅಂತೇಳಿ ಕರಿತಾರು ಅಂದ್ರ ಅದಕ್ಕೆಲ್ಲಾ ಮೇನ್ ಕಾರಣ ಇವ್ರ ರೀ. ಇವ್ರೆಲ್ಲಾ ಇದ್ರನ ಜನ ನನಗ್ ಕಿಮ್ಮತ್ ಕೊಡ್ತಾರೋ, ಮೇಸ್ತ್ರಿ ಅಂತೇಳಿ ಕರಿತಾರ್ರಿ. ಇವ್ರಿಂದನ ನಾ ಮೇಸ್ತ್ರಿ. ಇವ್ರನ್ನ ಯಾವಾಗೂ ನಾ ಇವೆಲ್ಲಾ ನನ್ನ ಆಳ್ಗಳ, ಇವ್ರ ನನ್ನ ಲೇಬರ್ ಅಂತ ಯಾವಾಗೂ ಅನ್ಕೊಂಡಿಲ್ರಿ. ನನ್ನ ಸ್ನೇಹಿತರು, ನಮ್ಮ ದೋಸ್ತರು, ಇವ್ರು ನಮ್ಮವರು ಅಂತೇಳಿ ಭಾವಿಸೇನಿ. ಎಷ್ಟೋ ಮಂದಿ ನನ್ನ ಜೊತೆ ಬಂದ್ ಕೆಲಸ ಮಾಡಿ ಬಿಟ್ ಬಿಟ್ಟು ಹೋಗ್ಯಾರ್ರಿ. ಎಷ್ಟೋ ಮಂದಿ ಬರ್ತಾರೋ, ಎಷ್ಟೋ ಮಂದಿ ಹೋಗ್ತಾರ್ರಿ ಹಂಗ. ಆದ್ರು ಅವ್ರ ಜೊತೆ ನಮ್ದೇನು ಜಿದ್ದ ವರ್ಮ ಇಲ್ರಿ. ಯಾರ್ ಬೇಕಾದ್ರ ಬರ್ಲಿ, ಯಾರ್ ಬೇಕಾದ್ರ ಹೋಗ್ಲಿ, ನಾ ಹೆಂಗ್ ಇರ್ಬೇಕ್ ಹಂಗ ಇರ್ತನು. ಕೆಲ್ಸಕ್ ಬಂದವ್ರ ಯಾವತ್ತು ನಮ್ ಜೊತೆನ ಇರ್ಲಿ ಅನ್ನೋದು ತಪ್ಪದ. ಅವ್ರ ಎಲ್ಲಿ ಬೇಕಾದ್ರ ಹೋಗ್ಬೋದು. ದಿನ ಇವ್ರ ಯಾವ ರೀತಿ ಕೆಲಸ ಮಾಡ್ತಾರ ಅದೊಂದ್ ಸ್ವಲ್ಪ ನೋಡೋಣ ಬರ್ರಿ.
ಯಾವುದೇ ರೀತಿ ಇಂಜಿನಿಯರ್ ಸಪೋರ್ಟ್ ಇಲ್ಲದನ ಭಾಳಷ್ಟು ಮನೆಗಳು ಕಟ್ಟೇನಿ. ಅದ್ರೊಳಗಿನ ನಾಲ್ಕು ಮನೆ ತೋರಿಸ್ತಾನು, ನೋಡೋಣ ಬರ್ರಿ.
ನಾ ಇಂಜಿನಿಯರು ಅಲ್ಲ, ದೊಡ್ಡ ಗುರೂಜಿನೂ ಅಲ್ಲ, ಆಯಾ ತೆಗೆದು ಕೊಡು ಸ್ವಾಮಿನೂ ಅಲ್ರಿ. ಸಾಧಾರಣ ನಾ ಗೌಂಡಿ ಮೇಸ್ತ್ರಿ ಒಬ್ಬ. ಗೌಂಡಿ ಮೇಸ್ತ್ರಿ ಅಷ್ಟೇ ರೀ ನಾ. ಅದಕ್ಕಾಗಿ ಗೌಂಡಿ ಮೇಸ್ತ್ರಿ ಕಡೆಯಿಂದ ಏನೇನ್ ಹೆಲ್ಪ್ ಸಿಗ್ತೈತೆ ಅಂತ ನಿಮ್ಗೆ ಗೊತ್ತಿರ್ತೈತಿಲ್ಲ ರೀ, ಅಷ್ಟ ನನ್ ಕಡೆಯಿಂದ ಕೇಳ್ರಿ, ಅಷ್ಟ ನಿಮ್ ಮಾಹಿತಿ ಕೊಡ್ತೇನ್ರಿ. ಆಯಾ ತೆಗೆದು ಪ್ಲಾನ್ ಹಾಕೋದು, ಆ ದೊಡ್ಡ ದೊಡ್ಡ ಕೆಲಸಗಳು ಇಂಥವೆಲ್ಲ ಇಂಜಿನಿಯರ್ ಮಾಡೋದು, ಸ್ವಾಮಿಗಳು ಮಾಡೋದು ನಾವೆಲ್ಲ ಮಾಡಂಗಿಲ್ರಿ. ಮತ್ ಇನ್ನು ಬಾಳ ಮಂದಿ ನನ್ ಕಡೆಯಿಂದ ಏನ್ ಕೇಳತ್ತಾರಂದ್ರ, ನಮ್ದೊಂದ್ ಮನಿ ಕಟ್ಟೋದೈತಿ, ಕಟ್ಟಿ ಕೊಡ್ತೀರೇನ್ರಿ, ಇಲ್ಲೇನ ಕೆಲಸ ಅಲ್ಲಿ ಸಾಕಂತೇಳಿ ಬಿಡಾತನ್ರಿ. ಇನ್ನ ನೀವು ಅಲ್ಲೇ ಇಲ್ಲಿ ದೂರ ದೂರ ಊರಿಗೆಲ್ಲ ಕರೆದ್ರ ಬರಾಕ್ ಆಗುದಿಲ್ರಿ. ಮಾಹಿತಿ ಬೇಕಂದ್ರ ಕೊಡ್ತನು, ಅಲ್ಲೇ ಮೇಸ್ತ್ರಿಗಳು ಬ್ಯಾರೆದವ್ರ ಹುಡ್ಕ್ಯಾಡ್ಕೋರಿ, ಇಂಜಿನಿಯರ್ಗಳು ಹುಡ್ಕ್ಯಾಡ್ಕೋರಿ. ನನ್ನ ಕಡೆಯಿಂದ ಸಣ್ಣ ಪುಟ್ಟ ಏನಾದ್ರು ಮಾಹಿತಿ ಮನಿ ಕಟ್ಟಡ ಬದ್ದಲ್ಲಿ ನಿಮ್ಗೆ ಬೇಕಂದ್ರ ಅಂತ ಮಾಹಿತಿ ನಾ ಕೊಡ್ತೇನ್ರಿ. ನಾ ಒಂದ್ ವೇಳೆ ಖಾಲಿ ಆದ್ನಿ, ನನ್ ಕೈಯಾಗಿನೆಲ್ಲ ಕೆಲಸ ಮುಗುದು ಅಂದ್ರ ಯೂಟ್ಯೂಬ್ನಾಗ ವಿಡಿಯೋ ಮಾಡಿ ಹಾಕ್ತಾನ, ಮತ್ತ್ ಇನ್ಸ್ಟಾಗ್ರಾಮ್ನಾಗೂ ಹಾಕ್ತೇನ್ರಿ. ನಾ ಖಾಲಿ ಅದನಿ, ನನಗ್ ಕೆಲಸ ಬೇಕಾಗೈತಿ, ಯಾರಾದ್ರೂ ಮನಿ ಕಟ್ಟು ಇದ್ದು ಅಂದ್ರ ನನಗ್ ಕೊಡ್ರಿ, ನಾನಾ ಒಂದ್ ವಿಡಿಯೋ ಮಾಡಿ ಹಾಕ್ತೇನ್ರಿ. ದುಡ್ಕೊಂಡ್ ತಿನ್ನಾಕ ಯಾವ್ದು ಭಯ ಇರಬಾರ್ದು, ನಾಚ್ಕೋಬಾರ್ದು. ನನಗ್ ಕೆಲಸ ಇಲ್ಲ ಅಂದ್ರ ನಾನ ಕೇಳಿ ಕೆಲಸ ಇಸ್ಕೋತೀನಿ ನಿಮ್ ಕಡೆ. ಈ ಸದ್ಯದಾಗ ನಾ ಫ್ರೀ ಇಲ್ಲ, ಭಯಂಕರ ಕೆಲಸದವು. ಇನ್ನೊಬ್ರ ಏನ್ ಪ್ರಶ್ನೆ ಕೇಳ್ಯಾರ ಅಂದ್ರ ರೀ, ಸಿಂಗಲ್ ಇಟಂಗಿಲೆ ಮನಿ ಕಟ್ರ ಎಟ್ಟ ಪಚ್ಚ ಆಕೈತಿ? ಸಿಂಗಲ್ ಇಟಂಗಿಲೆ ಮನಿ ಕಟ್ರ ಮನುಷ್ಯರ ಮನಿ ಒಳಗ ಇರಾಕ್ ನಡಿತೈತ್ರಿ, ದನ ಪನ ಕಟ್ಟಾಕ್ ನಡ್ಯಂಗಿಲ್ರಿ. ಸಿಂಗಲ್ ಇಟಂಗಿಯಿಂದನ ಮನಿ ಕಟ್ಟಿ ಮನ್ಯಾಗ ಮನುಷ್ಯರ ಇರಾಕ್ ನಡಿತೈತಿ, ದನಗಳ ಪನಗಳು ಕಟ್ಟಾಕ್ ನಡ್ಯಂಗಿಲ್ರಿ.
ಸಾಕ್ರೆ. ಇನ್ನೊಬ್ರ ಏನ್ ಕೇಳ್ಯಾರಂದ್ರ, ನೀವು ಇಂಜಿನಿಯರೋ ಏನ್ ಮೇಸ್ತ್ರಿನೋ ನನಗ್ ಗೊತ್ತಿಲ್ಲ, ನಾ ಕೇಳಿದ್ರು ಪ್ರಶ್ನೆಗೆ ಉತ್ತರ ಸಿಗ್ತೈತಿ ಅಂತ ತಿಳ್ಕೊಂಡನಿ. ನೀವು ಸಿಂಗಲ್ ಇಟ್ಟಂಗಿಲಿ ಮನಿ ಕಟ್ಟ್ಯಾರಲ್ಲ ರೀ, ಇದು ಹತ್ತು ವರ್ಷ ತಾವಳಿಗೆ ಬರ್ತೈತೋ ಅಥವಾ ಹದಿನೈದು ವರ್ಷ ತಾವಳಿಗೆ ಬರ್ತೈತೋ ಹೇಳ್ರಿ ಅಂತ. ಈಗ ನಾ ಕಟ್ಟೇನ್ಲ ರೀ ಸಿಂಗಲ್ ಇಟ್ಟಂಗಿಲಿ, ಇದೇ ಟೈಪ್ ನೀವು ಮನಿ ಕಟ್ರಿ ಅಂದ್ರ ಇಂಥ ಏರಿಯಾದಾಗನ ಈಗ ಏನೇನ್ ಮಟೀರಿಯಲ್ ಹಾಕಿನ ಇದೇ ಟೈಪ್ ಹಾಕಿರಿ ಅಂದ್ರ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಆ ಮನಿಗೆ ಏನೂ ಆಗುದಿಲ್ಲ. ಇಪ್ಪತ್ತೈದರಿಂದ ಮೂವತ್ತು ವರ್ಷ ತನಕ ಆ ಮನಿಯಾಗ ಏನೂ ಆಗಲ್ಲ. ಸಣ್ಣ ಪುಟ್ಟ ಕ್ರ್ಯಾಕ್ ಬರ್ಬೋದ. ಕ್ರ್ಯಾಕ್ ಬಂದ ತಕ್ಷಣ ಗ್ವಾಡಿ ಯಾವ್ದು ಬೀಳಂಗಿಲ್ಲ. ಇದೊಂದ್ ನಿಮ್ ತಲೆಯಾಗಿರ್ಲಿ. ಕ್ರ್ಯಾಕ್ ಯಾವ ಮನಿ ಬರಂಗಿಲ್ಲ ಹೇಳ್ರಿ. ಒಂದು ಕೋಟಿ ಗಂಟ್ಲೆ ಖರ್ಚು ಮಾಡಿ ಕಟ್ಟಿರೋ ಮನಿ ಒಂದ ವರ್ಷದಾಗನ ಎಲ್ಲಾದ್ರೂ ಅಲ್ಲೇ ಇಲ್ಲೇ ಅಲ್ಲೇ ಇಲ್ಲ ಅದು ಕ್ರ್ಯಾಕ್ ಬರಾಕ ಬೇಕು. ಮನಿ ಚೆಕ್ ಮಾಡ್ರಿ ಹೋಗಿ ಬೇಕಂದ್ರ. ಇನ್ನು ಬಾಳ್ ಮಂದಿ ಏನ್ ಕೇಳಾಕತ್ತಾರ ಅಂದ್ರ, ನಿಮ್ ಊರ್ ಯಾವ್ದ, ನೀವು ಯಾವೂರವ್ರ? ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕ ಯಲ್ಲಟ್ಟಿರಿ ನಮ್ಮ ಊರು. ಗೊತ್ತಾತ್ರಿ? ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕ ಯಲ್ಲಟ್ಟಿ ನಮ್ಮೂರ್. ಯಲ್ಲಟ್ಟಿ ಎಲ್ಲಿ ಐತಿಪ್ಪ ಅಂದ್ರ ರೀ, ರಬಕವಿ ಬನಹಟ್ಟಿ ತಾಲೂಕಗ ಮತ್ತು ಜಮಖಂಡಿ ತಾಲೂಕಕ್ಕ ನಡು ಸೆಂಟ್ರದಾಗ ಎಷ್ಟಾಗ ಒಂದ್ ನಾಲ್ಕೈದು ಕಿಲೋಮೀಟರ್ ಹೆಚ್ಚು ಕಮ್ಮಿ ಯಲ್ಲಟ್ಟಿ ಐತ್ರಿ. ಯಲ್ಲಟ್ಟಿ ಒಳಗ ನಾವ್ ಅದೀವ್ರಿ. ನನ್ನ ವರ್ಕ್ ಜಾಸ್ತಿ ಎಲ್ಲಿ ಇರೋದಂದ್ರ ಜಮಖಂಡಿ ಒಳಗ್ರಿ. ಬನಹಟ್ಟ್ಯಾಗ ಕಡಿಮೆ ರೀ, ಜಮಖಂಡ್ಯಾಗ ಜಾಸ್ತಿ ನನ್ನ ಕೆಲಸ ಯಾವತ್ತು. ಜಮಖಂಡಿಂದ ರಬಕವಿ ಬನಹಟ್ಟಿ ತನಕ ಎಷ್ಟ್ ಹಳ್ಳಿ ಬರ್ತಾವಲ್ಲ, ಎಷ್ಟ್ ಹಳ್ಳಿ ಒಳಗೆ ಇಲ್ಲೇ ಲೋಕಲ್ದಾಗ ಕೆಲಸ ಮಾಡ್ತೀವ್ರಿ. ಪಾರ್ಟ್ ಒನ್ ನಡುವೆ ನೋಡ್ಲಾಕ ಸರಿಯಾಗಿಲ್ರಿ. ಫೋನ್ ಒಮ್ಮೆ ಹಿಂಗ್ ಹಿಡ್ದು ನೋಡುದು, ಒಮ್ಮೆ ಹಿಂಗ್ ಹಿಡ್ದು ನೋಡುದು, ಒಮ್ಮೆ ಮತ್ತೆ ಹಿಂಗ್ ಹಿಡ್ದು ನೋಡುದು, ಈ ರೀತಿ ಸಮಸ್ಯೆ ಆಗೈತ್ರಿ. ಅದು ಯಾಕೆ ಆ ರೀತಿ ಆಗೈತಿ ಅಂದ್ರ, ಆ ವಿಡಿಯೋ ನಾವು ಯೂಟ್ಯೂಬ್ನಾಗ ಹಾಕ್ಬೇಕಂತೇಳಿ ಮಾಡಿರೋ ವಿಡಿಯೋಗಳು ಅಲ್ರಿ ಅವು. ಬೇಕಂದ್ರ ಸರಿಯಾಗಿ ನೋಡ್ರಿ. ಕೆಲವೊಂದು ಸೀನ್ಗಳು ಅದ್ರೊಳಗೆ ಸಿ ಸಿ ಟಿ ವಿ ಒಳಗಿನೂ ತಕ್ಕೊಂಡಿದ್ದದಾವ್ರಿ. ಆ ಮನಿ ಮುಂದೆ ಸಿ ಸಿ ಟಿ ವಿ ಐತ್ಲಿ, ಅದ್ರಾಗಿನೂ ರೀ. ಕೆಲವೊಂದ ಹಂಗ ನಾವು ವಾಟ್ಸಪ್ ಗ್ರೂಪ್ನಾಗ ಚಾಟ್ ಮಾಡ್ಲಕಂತೇಳಿ ಕಟ್ಟಡ ಮಾಡೋ ಮುಂದೆ ವಿಡಿಯೋ ಮಾಡಿರ್ತಾರಲ್ಲ, ಆ ವಿಡಿಯೋಗಳದಾವ್ರಿ. ಆ ಮನಿ ಮುಗುದ ಈಗಾಗಲೇ ಆರು ತಿಂಗಳಿಗಿಂತ ಜಾಸ್ತಿ ಆತ್ರಿ. ಅವಾಗಿನ ವಿಡಿಯೋಗಳೆಲ್ಲ ನಾ ಕೂಡಿಸಿ ಹುಡುಕ್ಯಾಡಿ ಈಗ ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕೇನ್ರಿ. ಯೂಟ್ಯೂಬ್ನ್ಯಾಗ ಮೂರು ನಿಮಿಷಕ್ಕಿಂತ ಹೆಚ್ಚಿನ ವಿಡಿಯೋ ಮಾಡಿ ಹಾಕಬೇಕಂದ್ರ ಫೋನ್ ಹಿಂಗೆ ಹಿಡಿದು ವಿಡಿಯೋ ಮಾಡ್ಬೇಕ್ರಿ. ಮೂರು ನಿಮಿಷಕ್ಕಿಂತ ಕಡಿಮೆ ಮೂರು ನಿಮಿಷ ಹಾಕೋದಿದ್ರ ಫೋನ್ ಹಿಂಗೆ ಹಿಡಿದು ವಿಡಿಯೋ ಮಾಡ್ಬೇಕ್ರಿ. ಇದು ನನಗೆ ಗೊತ್ತೈತೆ ಕರೆ, ಆದ್ರೂ ಯೂಟ್ಯೂಬ್ನ್ಯಾಗ ಹಾಕಬೇಕಂತೇಳಿ ಮನಿ ವಿಡಿಯೋ ಮಾಡಿತ್ತಂದ್ರ ಎಲ್ಲಾನು ಈ ರೀತಿ ಹಿಡ್ದನೆ ವಿಡಿಯೋ ಮಾಡ್ತೀನಿ ರೀ. ಆ ರೀತಿ ಆಗಿ ಅದು ಸ್ವಲ್ಪ ಪ್ರಾಬ್ಲಮ್ ಆಗೈತ್ರಿ. ಆದ್ರೂ ನೀವು ಪ್ರೀತಿ ಪ್ರೋತ್ಸಾಹ ನಾ ವಿಡಿಯೋ ಕಡಿಮೆ ತೋರಿಸಿಲ್ರಿ. ಕಮೆಂಟ್ಸ್ ಮಾಡ್ಯಾರಿ, ಲೈಕು ಮಾಡ್ಯಾರಿ. ಮುಂದೆ ಮುಂದೆ ಇನ್ನು ಬರೋ ವಿಡಿಯೋಗಳು ಆ ರೀತಿ ಬರಂಗಿಲ್ರಿ. ಸೀದಾ ಚಂದಾಗಿ ವಿಡಿಯೋ ಮಾಡಿ ಹಾಕ್ತೇನೆ ರೀ. ಲೇಬರ್ ಪೇಮೆಂಟ್ ಈ ಮನಿಗೆ ಎಷ್ಟ್ ಆಕತಿ ಹೇಳಲೇ.
ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಇಂಜಿನಿಯರ್ ಇಲ್ಲದನ ದೊಡ್ಡ ದೊಡ್ಡ ಮನಿ ಕಟ್ಟೋ ನನಗೆ ಇದೊಂದು ಪತ್ರಾಸ್ ಮನಿ ಲೇಬರ್ ಪಗಾರ ಎಷ್ಟ್ ಆಕತ್ ಲೆಕ್ಕ ಮಾಡೋದು ಆಗೋದಿಲ್ಲನ. ಅಂಥವೆಲ್ಲ ಹೇಳ್ಕೋತ ಕೂತ್ರ ವಿಡಿಯೋ ಭಾಳ ದೊಡ್ಡದಾಕತೈತಿ ಹೇಳಿ ಮೇನ್ ಮೇನ್ ಪಾಯಿಂಟ್ಗಳು ಅಷ್ಟೇ ಹೇಳಿರ್ತಾನೆ.
ಈ ಮನಿಗೆ ಎಷ್ಟು ಖರ್ಚು ಆಗೈತಿ ಅಂತ ಹೇಳೇನಿ, ಬಟ್ ನೀವು ಮನಿ ಕಟ್ರಿ ಇದ ಸೇಮ ಇಟ್ರ ರೊಕ್ಕದಾಗ ಮುಗಿತೈತಿ ಅಂತ ಏನು ಹೇಳಿಲ್ಲ. ಒಂದು ಜಿಲ್ಲಾದಾಗ ಕಟ್ಟಿರ ಮನಿ ಅದ ಸೇಮ್ ಮನಿನ ಮತ್ತೊಂದು ಜಿಲ್ಲಾದಾಗ ಹೋಗಿ ಕಟ್ರ ಆ ಮನಿ ಅದ ರೇಟ್ನ್ಯಾಗನ ಮುಗಿಯಂಗಿಲ್ಲ.
ನೀ ಮಾತಾಡ್ದಂಗೆ ನನಗೂ ಮಾತಾಡಕ್ಕೆ ಬರತ್ತಿ, ಏನೆಲ್ಲ ಮಾತಾಡ್ಬೋದು ನಾನು ಈಗ. ಯಾಕೆ ಮಾತಾಡಿಲ್ಲ ಹೇಳು? ನಿಮ್ಮಂಥವ್ರು ನೀ ಸೋಷಿಯಲ್ ಮೀಡ್ಯಾದಾಗ ಪುಂಗಿ ಗಿರೇಕ್ಗಳನ್ನ ಎಷ್ಟೋ ಮಂದಿ ನೋಡೇನಿ ಎರಡು ಸಾವಿರ ಹದಿನೆಂಟರಾಗ ಹತ್ತೊಂಬತ್ತರಾಗನ. ನಾ ಸೋಷಿಯಲ್ ಮೀಡ್ಯಾದಾಗ ಇವತ್ತನ ಬಂದು ಎಂಟ್ರಿ ಆಗಿಲ್ಲ. ಈಗೊಂದು ಮೂರ್ನಾಲ್ಕು ವರ್ಷ ಆತು ಗ್ಯಾಪ್ ಆಗೈತಿ. ಅದಕ್ಕಿಂತ ಪೈಲ ಲಕ್ಷ ಗಂಟ್ಲೆ ನನ್ನ ವಿಡಿಯೋಗಳು ಹಲೋ ಆ್ಯಪ್ನಾಗ ನೋಡ್ಯಾರ. ಅಲ್ಲಿಯೂ ನಿಮ್ಮಂಥವ್ರು ಅಲ್ಲೊಬ್ರು ಇಲ್ಲೊಬ್ರು ಭೇಟಿ ಹಾಕಿದ್ರು, ಭಾಳ ಮಂದಿ ಚಲೋ ಮಂದಿ ಭೇಟಿ ಹಾಕಿರ. ಇದೇ ರೀತಿ ಮತ್ತೆ ನೀ ಕಮೆಂಟ್ಸ್ ಹಾಕೋದು, ಏನಾರು ಏನಾರು ಮಾತಾಡೋದು ಮಾಡಿದೆ ಅಂತೇಳಿ ಕಾನೂನು ಪ್ರಕಾರ ನಮಗೂ ಏನು ಮಾಡ್ಬೇಕಂತ ಗೊತ್ತೈತಿ, ಆ ಪ್ರಕಾರ ನಾನು ಏನಾದರೂ ವ್ಯವಸ್ಥೆ ಮಾಡ್ತೇನೆ. ನನ್ನ ನೀವು ಯಾವ ರೀತಿ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಇಲ್ಲಿ ಐತೆ ನೋಡ್ರಿ ಫೋನ್ ನಂಬರ್. ಈ ನಂಬರ್ಗೆ ಫೋನ್ ಹಚ್ಚಾಕ್ ಹೋಗ್ಬೇಡ್ರಿ, ಓನ್ಲಿ ವಾಟ್ಸಪ್ದು ಅಷ್ಟೇ ಐತಿ, ಇದು ಫೋನ್ ಹತ್ತಂಗಿಲ್ಲ. ಈ ನಂಬರ್ಗೆ ವಾಟ್ಸಪ್ನಾಗ ಮೆಸೇಜ್ ಹಾಕ್ರಿ. ಅದು ವಾಯ್ಸ್ ಮೆಸೇಜ್ ಹಾಕಿರ ಚಲೋ, ಬರ್ದು ಹಾಕೋಕ್ಕಿಂತನೂ ವಾಯ್ಸ್ ಮೆಸೇಜ್ ಹಾಕ್ರಿ, ನಮ್ಗೆ ವಾಪಸ್ ನಿಮ್ಗೆ ಉತ್ತರ ಕೊಡೋಕೆ ಈಜಿ ಆಕತಿ.
ಇನ್ಸ್ಟಾಗ್ರಾಮ್ನಾಗು ಸಣ್ಣ ಪುಟ್ಟ ಶಾರ್ಟ್ಸ್ ವಿಡಿಯೋಗಳು ಹಾಕ್ತಿರ್ತೇನೆ ರೀ, ಅಲ್ಲಿ ನೋಡಿ ಫಾಲೋ ಮಾಡಿರಿ. ಮತ್ತು ಮನೆ ಕಟ್ಟಿಸ್ಬೇಕನ್ನೋರಿಗೆ ಮೇಸ್ತ್ರಿಗಳು ಒಳ್ಳೆ ಮೇಸ್ತ್ರಿ ಸಿಗಬೇಕು ಈ ಇನ್ಸ್ಟಾಗ್ರಾಮ್ ಮುಖಾಂತರ, ಆ ಥರ ಮಾಡಾವದನಿ. ಕೆಲಸ ಇಲ್ಲದೆ ಇರೋ ಮೇಸ್ತ್ರಿಗಳಿಗೆ ಕೆಲಸ ಸಿಗಬೇಕು, ಆ ರೀತಿ ಎಲ್ಲ ಮಾಡ್ಬೇಕು ಅನ್ನೋ ಪ್ಲ್ಯಾನ್ ಐತಿ. ನಿಮ್ಮ ಸಪೋರ್ಟ ಇನ್ಸ್ಟಾಗ್ರಾಮ್ನಾಗೂ ಇರಲ್ರಿ. ಈ ಸದ್ಯ ಎರಡು ಸಾವಿರದ ಇಪ್ಪತ್ತೈದರಾಗ ಐದನೇ ತಿಂಗಳನಾಗ ಈ ರೀತಿ ಕೆಲಸಗಳು ನನ್ನ ಕೈಯಾಗ ಅದಾವ್ರಿ. ಈಗ ಇವೆಲ್ಲ ಫೈನಲ್ ಆಗಬೇಕು, ಅದಕ್ಕೆ ನಾ ಖಾಲಿ ಇಲ್ಲ ಅಂತ ಹೇಳಿದ್ದೀನಿ ರೀ. ಈ ಬಿಲ್ಡಿಂಗ್ ಪ್ಲ್ಯಾನಿಂಗ್ ಇಲ್ಲಿ ಐತಿ ನೋಡ್ರಿ. ಒಂದು ಫ್ಲೋರ್ ಹದಿನೆಂಟು ಸಾವಿರ ಸ್ಕ್ವೇರ್ ಫುಟ್ ಐತ್ರಿ ಇದು. ಒಂದು ಕಡೆ ನಾಲ್ಕು ಫ್ಲೋರ್ ಐತಿ, ಕೆಲವೊಂದು ಕಡೆ ಮೂರು ಫ್ಲೋರ್ ಐತ್ರಿ. ಟೋಟಲ್ದಾಗ ಇದು ಎಷ್ಟು ಸ್ಕ್ವೇರ್ ಫುಟ್ ಆಕೈತಿ ಅಂದ್ರೆ ಪೂರಾ ಫೈನಲ್ ಆಗ್ಬೇಕಾರೆ ಅಂದಾಜು ಅರವತ್ತೈದು ಸಾವಿರದಿಂದ ಎಪ್ಪತ್ತು ಸಾವಿರ ಸ್ಕ್ವೇರ್ ಫುಟ್ ತನಕ ಅಂದಾಜು ಆಕೈತಿ. ಆ ದೊಡ್ಡ ಬಿಲ್ಡಿಂಗ್ ಜೊತೆ ಮತ್ತೆ ನಾವು ಇಂಥ ಸಣ್ಣ ಪುಟ್ಟ ರೈತರ ಮನೆಗಳನ್ನು ಕಟ್ಟಾಡ್ ಚಾಲೂ ಇಟ್ಟಿವ್ರಿ. ಇದ್ರೂ ಮನೆಗಳು ಮುಗಿಸ್ಬೇಕ್ರಿ ನಾವು, ಅದಕ್ಕೆ ನಾ ಖಾಲಿ ಇಲ್ಲ ಅಂತ ಹೇಳಿದ್ದೀನಿ ಸರ್ ನಿಮ್ಗೆ. Dundappa Mestri ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ನಾಳೆ ಶುಕ್ರವಾರ ಬಿಲ್ಡಿಂಗ್ ಕಟ್ಟುವ ಟೆಕ್ನಿಕಲ್ ವಿಡಿಯೋ ಮತ್ತೊಂದು ಬರ್ತೈತಿ ನೋಡ್ರಿ.